ರಾಮಾಯಣ ಕಲ್ಪನೆಯು ಸತ್ಯ ಘಟನೆಯು ರಾಮಾಯಣ ಐತಿಹಾಸಿಕ ಅಂತ ಒಪ್ಪಿಕೊಳ್ಳಿಕ್ಕೆ ನಾನು ತಯಾರಿಲ್ಲ ಇಲ್ಲಿ ಉಳಿಸ್ಕೋಬೋದಿತ್ತು ಅದು ಕಾಲ್ಪನಿಕ ಕಥಾ ಕಾಲ್ಪನಿಕ ಅದು ಬಹುಪಾಲು ಕಾಲ್ ರಾಮ ಶಂಭುಕನ ವಧೆ ಮಾಡಿದ್ದಕ್ಕೆ ನೀವು ವಾಲ್ಮೀಕಿನ ಬೈಬೇಕಾ ರಾಮನ್ ಬೈಬೇಕಾ ಅಲ್ಲ ರಾಮನ್ ಅದನ್ನ ರೆಕಾರ್ಡ್ ಮಾಡುದಲ್ಲ ವಾಲ್ಮೀಕಿ ನಾವ್ ಅವನಿಗೆ ಧನ್ಯವಾದ ಹೇಳ್ಬೇಕು ಅವನ ಅದನ್ನ ದಾಖಲಿಸ್ತಾ ಇದ್ರೆ ಇವ್ ಕೊಲೆ ಮಾಡಿದ್ದೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಐತಿಹಾಸಿಕ ಅಂತ ಒಪ್ಕೊಳ್ಳಿ ಅಲ್ಲ ರಾಮಾಯಣ ಐತಿಹಾಸಿಕ ಅಂತ ಒಪ್ಕೊಳ್ಳಿ ರಾಮ ಶಂಭುಕನನ್ನ ಕೊಂದಿದ್ದೇ ಆಯ್ತು ರಾಮಾಯಣ ನಿಜ ಘಟನೆ ಐತಿಹಾಸಿಕ ಘಟನೆ ಇಲ್ಲ ಅದೊಂದು ಕಾಲ್ಪನಿಕ ಕಥೆ ಅನ್ನುವುದಾದರೆ ಶಂಭುಕನನ್ ರಾಮ ಕೊಂದ ಅಂತ ನಾವು ವಾಲ್ಮೀಕಿ ಮಹರ್ಷಿಗಳನ್ನು ಪ್ರಶ್ನೆ ಮಾಡಬೇಕು ರಾಮನ್ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ ಕಾಲ್ಪನಿಕ ಕಥೆ ಅದು ಎರಡು ಒಂದೇ ಯಾವ್ದು ವಾಲ್ಮೀಕಿ ಪ್ರಶ್ನೆ ಮಾಡಿದ್ರು ಅದೇ ರಾಮನ್ ಪ್ರಶ್ನೆ ಮಾಡಿದ್ರು ಅದೇ ವಸ್ತು ಒಂದೇನೆ ನೋಡಿಯೋಣ ಹಿಂಗೆ ಉಲ್ಟಾ ಮಾತಾಡಿ ಇದು ವಸ್ತು ಒಂದೇ ವಸ್ತು ಒಂದೇ ಅಲ್ಲ ಸರ್ ಈಗ ಎಸ್ ಎಲ್ ಭೈರಪ್ಪನವರ ಕಾದಂಬರಿಯಲ್ಲಿ ಒಂದು ಪಾತ್ರ ಗಂಡು ಪಾತ್ರ ಹೆಣ್ಣು ಪಾತ್ರದ ಮೇಲೆ ದಬ್ಬಾಳಿಕೆ ಮಾಡಿದರೆ ನಾವು ಪ್ರಶ್ನೆ ಎಸ್ ಎಲ್ ಭೈರಪ್ಪನವ್ರನ್ನೇ ಮಾಡಬೇಕು ಯಾಕಂದರೆ ಆ ಕಾದಂಬರಿ ಎಸ್ ಎಲ್ ಭೈರಪ್ಪನವರ ಕಲ್ಪನೆ ಹಾಗೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ ರಾಮಾಯಣ ಕಾಲ್ಪನಿಕ ಅನ್ನುವುದಾದರೆ ರಾಮ ಮಾಡಿದ ಅಷ್ಟೂ ಕೆಲಸಗಳಿಗೆ ವಾಲ್ಮೀಕಿ ಮಹರ್ಷಿಗಳೇ ಉತ್ತರದಾಯಿಗಳು ಯಾಕೆ ವಾಲ್ಮೀಕಿನ ಪ ತಪ್ಪಿತಸ್ಥ ಅಂತ ಹೇಳಿ ಒಳ್ಳೆಯದು ಸಂತೋಷ ವಾಲ್ ವಾಲ್ಮೀಕಿ ಬ್ರಾಹ್ಮಣರು ಹಾಂ ವಾಲ್ಮೀಕಿ ಶುದ್ರರು ಅಲ್ಲಿ ನಾನು ರಾಮ ಮಂದಿರ ಏಕೆ ಬೇಡ ಅನ್ನೋ ಪುಸ್ತಕದಲ್ಲಿ ದಾಖಲೆ ಕೊಟ್ಟಿದ್ದೀನಿ ರಾ ವಾಲ್ಮೀಕಿ ಅವನು ಏನು ಬೆಸ್ರ ಬೇಡ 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 ಎನ್ನುವ ಮಾತು ಎಲ್ಲೂ ಬಂದಿಲ್ಲ

ರಾಮನ ಕಾಲ ಯಾವುದು ವಾಲ್ಮೀಕಿಯ ಕಾಲ ಯಾವುದು ನನ್ನ ನನ್ನ ಪ್ರಕಾರ ದೇಶದಲ್ಲಿ ರಾಮನ ಬಗ್ಗೆ ಅಥೆಂಟಿಕ್ ಆಗಿ ನಿಮ್ಗಿಂತ ಬೇರೆ ಯಾರು ಹೇಳಲ್ಲ ಅನ್ಸುತ್ತೆ ರಾಮನ ಕಾಲ ಯಾವ್ದು ವಾಲ್ಮೀಕಿ ಕಾಲ ಯಾವುದು ಅಂತ ರಾಮಾಯಣ ಹೇಳಿ ಸರ್ ನಾನು ಏನು ಗೊತ್ತಿಲ್ಲ ಅದಕ್ಕೆ ಕ್ರಿಸ್ತ ಪೂರ್ವ ರಾಮಾಯಣ ರಚನೆ ಆಗಿದ್ದು ಕ್ರಿಸ್ತ ಪೂರ್ವ ಒಂದನೇ ಶತಮಾನ ಅಥವಾ ಕ್ರಿಸ್ತ ಶಕ ಒಂದನೇ ಶತಮಾನ ಅಂತ ನಮ್ಮ ದೇಶದ ವಿದ್ವಾಂಸರು ಮತ್ತು ಪಾಶ್ಚಾತ್ಯ ವಿದ್ವಾಂಸರು ನಿರ್ಣಯಕ್ಕೆ ಬಂದಿದ್ದಾರೆ ಮತ್ತು ಅದು ವಾಲ್ಮೀಕಿ ರಾಮಾಯಣದಲ್ಲಿ ರಾಮನ ಬಾಯಲ್ಲಿ ಬುದ್ಧನನ್ನು ಬಯಸಿದ್ದಾರೆ ಯಥಾಯಿ ಚೋರ ಸ ತಥಾಯಿ ಬುದ್ಧ ತಥಾಗತಂ ನಾಸ್ತಿಕಂ ಹತ್ರ ವಿದ್ಯಿ ಈ ಬುದ್ಧ ಇದ್ದಾನೆಲ್ಲ ಇವನು ಕಳ್ಳ ಇವನ ನಾಸ್ತಿಕ ಇವನಿಗೆ ಯಾರಿಗೂ ಗೌರವ ಕೊಡಬೇಡಿ ಅಂತ ರಾಮನ байಲೆ ಬುದ್ಧನನ್ನ ಬಯಸಿದ್ದಾರೆ ಅದರಿಂದ ರಾಮಾಯಣನ ಒಂದು ಕಾಪಿ ಎಲ್ಲಾರ್ಗೂ ಅಂಚು ಬಿಟ್ರೆ ನಾವು ಸಾರ್ಥಕತೆ ಪಡೆದು ಬಿಡುತ್ತೇವೆ ಸರ್ ಅಯ್ಯೋ ಎಲ್ಲಕಡೆ ಇದೆ ನಾನೇ ಕೊಂಡ್ಕೋಳಿ ಮುಂದಿನ ತಿಂಗಳು ನನ್ನ ಪುಸ್ತಕ ನಾಲ್ಕನೇ ಮುದ್ರಣ ಬರ್ತಾ ಇದೆ ದಯವಿಟ್ಟು ನೀವೆಲ್ಲ ಎಲ್ಲ ಕೊಂಡ್ಕೋಳಿ ಒಂದನೇ ಶತಮಾನದಕ್ಕಿಂತ ಮುಂಚಿನ ಯಾವ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಇಲ್ಲ ಅಂತ ಹೇಳ್ತೀರಿ ನೀವು ಯಾವ ಹಿಂದೂ ಗ್ರಂಥ ನನಗೆ ತಿಳಿದಿರೋಷ್ಟು ಹೇಳ್ತಾ ಇದ್ದೀನಿ ನಿಮ್ಗೆ ಯಾಕೆ ಬೇಕದು ತಿಕಾ ಮುಚ್ಕೊಂಡು ಹೋಗಲ್ಲ ಒಳ್ಳೆ ಅಲ್ಲ ನೀವು ಅಂದ್ರೆ ನನಗೆ ತಿಳಿದಿರೋ ನಿಮ್ಮ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ ದೊಡ್ಡ ವಿದ್ವಾಂಸರು ಬರ್ತಿರ ಅಲ್ಲ ಅಲ್ಲ ನಿಮ್ಮ ನಿಮ್ಮ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ ಒಂದನೇ ಶತಮಾನಕ್ಕಿಂತ ಮುಂಚಿನ ಯಾವ ಹಿಂದೂ ಗ್ರಂಥಗಳಲ್ಲೂ ರಾಮಾಯಣ ಪ್ರಸ್ತಾಪೂರ್ವ ಅದೇ ಅದೇ ಕ್ರಿಸ್ತಪೂರ್ವ ಒಂದನೇ ಶತಮಾನಕ್ಕಿಂತ ಮುಂಚಿನ ಯಾವ ಹಿಂದೂ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಇಲ್ಲ ಅನ್ನೋದು ತಮ್ಮ ಸ್ಟೇಟ್ಮೆಂಟ್ ಹೌದಾ ನಾನು ನನಗೆ ತಿಳಿದ ಹೇಳಿದ್ದೀನಿ ಹೇಳಿ ನಿನ್ನ ನಿಮಗಿದ್ದರೆ ಹೇಳಿ